ಹೊನ್ನಾವರ ತಾಲೂಕಿನಲ್ಲಿ ವರುಣನ ಅಬ್ಬರ ಮುಂದುವರೆದಿದ್ದು, ಎಡಬಿಡದೆ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅಲ್ಲಲ್ಲಿ ಹಾನಿ ಅವಘಡ ಸಂಭವಿಸಿದ್ದು, ಪ್ರವಾಹ ಮುಂದುವರೆದಿದೆ. ಹೊನ್ನಾವರ ತಾಲೂಕಿನ ಹೊಸಕುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಸ್ಕೇರಿ ಹೊಳೆ ತುಂಬಿ ಹರಿಯುತ್ತಿದ್ದು, ಕೆಲವರ ಮನೆಯ ಒಳಗಡೆ ನೀರು ಪ್ರವೇಶ ಮಾಡಿದೆ. ಬಾಸ್ಕೇರಿ, ದೊಡ್ಡ ಹಿತ್ತಲ, ಗಜನಿ ಕೇಂದ್ರ, ಶಶಿ ಹಿತ್ತಲ ಸುತ್ತಮುತ್ತಲಿನ ಅಂದಾಜು ನೂರ ಹದಿನೆಂಟು ಕುಟುಂಬದವರಿಗೆ ನೆರೆ ನೀರಿನ ಸಮಸ್ಯೆ ಉಂಟಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಗುಡ್ಡೆಬಾಳದಲ್ಲಿ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಗುಂಡಬಾಳ, ಬಾಸ್ಕೇರಿ, ಬಡಗಣಿ ಹೊಳೆ ಭರ್ತಿಯಾಗಿ ಮೈದುಂಬಿ ಹರಿದಿದೆ. ಸುತ್ತಮುತ್ತಲಿನ ತೋಟಗಳು ಸಂಪೂರ್ಣ ಜಲಾವೃತಗೊಂಡಿದೆ. ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿಯೂ ಎರಡು ಕಾಳಜಿ ಕೇಂದ್ರ ಈಗಾಗಲೇ ತೆರೆಯಲಾಗಿದೆ. ತಾಲೂಕಿನ ಬಾಸ್ಕೇರಿ, ಗುಂಡಬಾಳ, ಬಡ್ಗಣಿ ನದಿಯ ಪ್ರದೇಶದಲ್ಲಿ ನೆರೆ ಭೀತಿಯಿಂದ ಈಗಾಗಲೇ ಪೂರ್ವ ಸಿದ್ಧತೆಗಾಗಿ ತಾಲೂಕಾ ಆಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಕಾಳಜಿ ಕೇಂದ್ರ ತೆರೆಯಲಾಗಿದೆ. ನೆರೆ ಪ್ರದೇಶಕ್ಕೆ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಸೇರಿ ಇನ್ನುಳಿದ ಅಧಿಕಾರಿಗಳು ತೆರಳಿ ಮುಂಜಾಗ್ರತಾ ಕ್ರಮದ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪಟ್ಟಣದ ಕುಮಟೆ ಹಿತ್ತಲಿನಲ್ಲಿ ಹಾನಿಯಾಗಿದ್ದು, ಈ ಬಗ್ಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯಾದ ಯೇಸು ಬೆಂಗಳೂರು ಮಾತನಾಡಿ, ಹೊನ್ನಾವರ ತಾಲೂಕಿನಲ್ಲಿ ವರುಣನ ಅಬ್ಬರ ಮುಂದುವರೆದಿದ್ದು, ಎಡಬಿಡದೆ ಸುರಿದ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಪಟ್ಟಣದ ಕುಮಟೆ ಹಿತ್ತಲ ಮಜಿರೆಯ ರಜನಿ ದಿನಕರ್ ಮೇಸ್ತಾ ಹಾಗೂ ಮಂಗಳ ಪ್ರಭಾಕರ್ ಭಂಡಾರಿ ಅವರ ಮನೆಯ ಮೇಲೆ ಬೃಹದಾಕಾರದ ಮಾವಿನ ಮರ ಬುಡ ಸಮೇತ ಮುರಿದು ಬಿದ್ದು ತೀವ್ರ ಹಾನಿಯಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿರುವ ಕುಟುಂಬಸ್ಥರಿಗೆ ಯಾವುದೇ ಹಾನಿ ಸಂಭವಿಸಿಲ್ಲ.
ತಮಗೆ ಗೊತ್ತಿದ್ದಾಗೆ ನಿರಂತರ ಏನೋ ಮಳೆ ಸುರಿತಾ ಇದೆ. ನಮ್ಮ ಹೊನ್ನಾವರ ಪಟ್ಟಣ ವ್ಯಾಪ್ತಿಯಲ್ಲಿ ಸಾಕಷ್ಟು ತಗ್ಗು ಪ್ರದೇಶದಲ್ಲಿ ಕೆಲವೊಂದು ಆ, ಭಾಗದಲ್ಲಿ ನೀರು ನಿಲ್ಲುವ ಒಂದು ಪ್ರಸಂಗಗಳು ಜರುಗಿದಾವೆ. ಅವನ್ನೆಲ್ಲ ನಾವು ನಮ್ಮ ಸಿಬ್ಬಂದಿಯ ಜೊತೆಗೆ ತೆರವು ಮಾಡೋ ಕಾರ್ಯ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ನಡೀತಾ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಸಮರೋಪಾದಿಯಲ್ಲಿ ಏನು ಮಾನ್ಯ ಜಿಲ್ಲಾಧಿಕಾರಿ ನಮ್ಗೆ ಆದೇಶ ಮಾಡಿದ ಆ ನಿಟ್ಟಿನಲ್ಲಿ ತಾಲೂಕಾ ದಂಡಾಧಿಕಾರಿಗಳು ಒಂದು ಏನು ತಂಡ ಇದೆ, ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಹೊನ್ನಾವರ ಪಟ್ಟಣದ ವಾರ್ಡ್ ನಂಬರ್ ಒಂದರ ಒಂದು ಕಮಟೆ ಹಿತ್ತಲ ಭಾಗದಲ್ಲಿ ತಾವೆಲ್ಲ ನೋಡ್ತಾ ಇರ್ಬೋದು, ಮಂಗಲ ಪ್ರಭಾಕರ್ ಆ, ಭಂಡಾರಿ ಅನ್ನೋರು ಮಾಲೀಕತ್ವದ ದೊಡ್ಡ ಮಾವಿನ ಮರ ಉರುಳಿ ಅವ್ರ ಪಕ್ಕದ ಮನೆಯ ನಮ್ಮ ಆ, ತುಕಾರಾಮ್ ಮೇಸ್ತಾ ಇವರ ಮನೆಯ ಆ, ಮೇಲೆ, ಆಮೇಲೆ ಮನೆಯ ಕೆಲವೊಂದು ಭಾಗ, ಆಮೇಲೆ ಅವರು ಕಾರು, ಆಮೇಲೆ ಭಂಡಾರಿ ಅವ್ರ ಮನೆ ಮೇಲೆ ಬಿದ್ದು ಸ್ವಲ್ಪ ಮ- ಮಳೆ ಮನೆ ಹಾನಿಯಾಗಿದೆ. ಯಾವುದೇ ಪ್ರಾಣಾಪಾಯ ಆಗಿಲ್ಲ. ನಮ್ಮ ತಾಲೂಕಾ ಏನು ದಂಡಾಧಿಕಾರಿಗಳ ತಂಡ ಇದೆ, ನಮ್ಮ ತಾಲೂಕಾ ಗ್ರಾಮ ಲೆಕ್ಕಾಧಿಕಾರಿ ಇದ್ದಾರೆ. ನಾವೆಲ್ಲ ಈ ವರದಿಯನ್ನು ಮಾನ್ಯ ಆ, ತಾಲೂಕಾ ದಂಡಾಧಿಕಾರಿಗೆ ಮಂಡಿಸಿ ಅವ್ರಿಗೇನು ಪರಿಹಾರ ಬ- ಬರ್ತಾ ಇದೆ, ಅದು ನಾವು ಕೊಡಿಸಲಿಕ್ಕೆ ಪ್ರಕೃತಿ ಕೋಪ ನಿಧಿಯಲ್ಲಿ ಪ್ರಯತ್ನ ಮಾಡ್ತೀವಿ. ಈಗ ಅದೇನು ಮರ ತೆರವು ಕಾರ್ಯಾಚರಣೆ ಜಾರಿಯಲ್ಲಿ ಇದೆ.
Vismaya ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.